ಕಮಿಟಿ ಅವ್ರು ಏನಂದ್ರ ಅಂತ ಕೇಳಿದ್ರ, ನೀ ಅಲ್ಲ ಸುಮಿತ್ರಕ್ಕ, ನಮ್ಮ ಸಣ್ಣ ಅಕ್ಕನಗ ಒಂದ್ ಐದು ನುಡಿ ಹಾಡು ಅಂತ ಹೇಳಿದಾರ. ದಯಮಾಡಿ ತಮ್ಮ ಕುತ್ಕೋ, ತಾಂಡರ್ ಕುತ್ಕೋ. ಒಂದ್ ಐದು ನುಡಿ ಹಾಡಿ ಅವ್ರೊಂದು ಚಾಲ್ ಹಾಡಿ ಮಂಗಳಾರತಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಅದ. ಯಾಕಂತ ಕೇಳಿದ್ರೆ ಕೋಳಿಗೂಡು ಗ್ರಾಮದೊಳಗ ತಮ್ಮ ಎಲ್ಲಾ ಕಡೆ ನೀವು ಯೂಟ್ಯೂಬ್ದವ್ರು ಬಂದಿರಿ, ಹಲೋ ಹಲೋ ಬಂದಿರಿ, ನೀವೆಲ್ಲ ಚಿಕ್ಕೋಡಿ ಅಣ್ಣಗಳು ಬಂದಿರಿ. ಕರೆ ಕಾಮಂತನ ಹಿಂಗ ಹಾಡ್ಕಿ ಬಹುಶಃ ಯಾವ ಗ್ರಾಮದಾಗ ಆಗ್ಯಾವಲ್ಲ ಗೊತ್ತಿಲ್ಲ. ಇಲ್ಲಿ ಬಂದಿರಿ ಹೋದ ವರ್ಷ? ಸರಿ, ನಾನು ಹೋದ ವರ್ಷ ಬಂದಿರ್ಲಿಲ್ಲ. ಈ ವರ್ಷ ಬಹಳ ಸುಂದರವಾಗಿ ಕಾರ್ಯಕ್ರಮ, ಎಲ್ಲಾರು ಹೃದಯ ಮುಟ್ಟುವಂಗ ಎರಡೂ ತಂಡದವ್ರು ಹಾಡ್ಯಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಎರಡೂ ತಂಡದವ್ರು, ನಾನು ಯಾರು ಹೆಚ್ಚು ಹೇಳುದಿಲ್ಲ, ಯಾರು ಕಡಿಮೆ ಹೇಳುದಿಲ್ಲ, ಬಹಳ ಚಂದ ಹಾಡ್ಯಾರಿ. ಇವು ಮ್ಯಾಳದೊಳಗೆ ತಾಳ ಬಾರ್ಸೋರ್ಗೆ ಒಂದು ಸೂಚನೆ ತಮ್ಮ, ನೀವು ತಾಳ ಬಾರ್ಸೋ ಮುಂದೆ ವೇದಿಕೆ ಕಡೆ ನೋಡ್ಬೇಕು, ಈ ಕಡೆ ನೋಡ್ಬಾರ್ದು. ನೀ ಅಕ್ಕ ಏನು ಅಕ್ಕ, ನೀ ಒಂದ್ ಸ್ವಲ್ಪ ತರಬೇತಿ ಕೊಡ್ಬೇಕಿಲ್ಲ. ಅದಕ್ಕೆ ಇರ್ಲಿ. ಅಂದ್ರ ಯೂಟ್ಯೂಬ್ ದವರು ನಿಮ್ಮನ್ನೆಲ್ಲ ಸೆರೆ ಹಿಡಿತಿರ್ತಾರ ಅಂದಾಗ ನಿಮ್ಮ ಮುಖಗಳು ಆ ಕಡೆ ಇರ್ಬೇಕು. ನಾನು ಹೇಳೋದು ಎರಡೂ ಟೀಮ್ನವ್ರಿಗೆ, ಒಬ್ರಿಗಂತಲ್ಲ ಸರ್. ನೀವಾದ್ರೂ ಕೂಡ ಡೊಳ್ಳಿನವ್ರಿರ್ಲಿ, ಡಗ್ಗದವ್ರಿರ್ಲಿ, ತಾಳದವ್ರಿರ್ಲಿ, ಯೂಟ್ಯೂಬ್ದೊಳಗೆ ಹೆಂಗ್ ಬರ್ಬೇಕಾದ್ರೆ ನೀವು ಹಾಡ್ತಕ್ಕಂಥ ಶೈಲಿ ಅಲ್ಲೆಲ್ಲ ಬರ್ಬೇಕು. ಅದಕ್ಕ ದಯಮಾಡಿ, ಯಾಕಂತ ಕೇಳಿದ್ರ ಮುಂದಿನ ಸರಿ ಮತ್ತೊಂದು ಸಂದಿಗೆ ನೀವು ಅದನ್ನ ಅಳವಡಿಸ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ಸಕುಬಾಯಿ, ಸಿರಿಕನಹಳ್ಳಿ ಸಕುಬಾಯಿ ಒಂದು ಐದು ನುಡಿ ಚಾಲನ್ ಹಾಡಬೇಕು. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ. ಈಗ ಅವಿ ಹಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ನೋಡ್ರಿ, ಅವ ಹೆಣ್ಮಕ್ಳು ಎದುರಾಗೂ ಕಡಿಮೆ ಇಲ್ಲ. ಬುಲೆಟ್ ಗಾಡಿ ಹೊಡೆದು ನೋಡ್ರಿ, ನೋಡಿರ್ಲ, 195 ದಿನ ಎಲ್ಲಿ ರಾಕೆಟ್ ತಗೊಂಡು ಚಂದ್ರ ಲೋಕಕ್ಕೆ ಹೋಗಿ ಮತ್ತೆ ತಳಗ ಬಂದವ್ರು ಹೆಣ್ಮಕ್ಳನ್ನ ಎದುರಾಗೂ ಕಡಿಮೆ ಇಲ್ಲ ನೀವು. ಪರಮಾತ್ಮನ ತಲೆ ಮೇಲೆ ಕೂತವ್ರು ನೀವ, ಗಂಗಾ ಇವ. ಪರಮಾತ್ಮನ ತೊಡಿ ಮೇಲೆ ಕೂತಾಕಿ ಪಾರ್ವತಿನೂ ನೀವ. ಆಕಿ ಗಂಗಾ ನೋಡ್ತಿದ್ದಳಂತ ಪಾರ್ವತಿ ಯಾವಾಗ ಹೇಳ್ತಾಳ, ನಾ ಯಾವಾಗ ತಳಗ ಬಂದು ಕೂಡ್ಲಿ ತಿಳ್ತಾಕಿ ಮ್ಯಾಲಿನ.
ಆಕಿ ಇಳಿಲಿಲ್ಲ ಅಂದ್ರೆ ನೀವು ಬಾಯಿ ಬಿಡ್ತಿದ್ರಿ ಎಲ್ಲಾರು.
ಅದಕ್ಕ ಯಥಾ ಪ್ರಕಾರವಾಗಿ ಏನಪ್ಪಾ ಅಂತ ಕೇಳಿದ್ರೆ, ಗಂಗಾ ಇಳಿಸಬೇಕಾದ್ರೆ ಮತ್ತೆ ಭಗೀರಥ ರಾಜ ತಪಸ್ಸು ಮಾಡಿದ ಗಂಗಾ ಇಳಿಸ್ಯಾರಿ. ಹೌದು ತಮ್ಮ, ಒಂದ್ಸರಿ ಚಪ್ಪಾಳೆ ತಟ್ರಿ ನಮ್ಮ ಹುಡುಗರಿಗೆ. ಬಹಳ ಅದ್ಭುತ. ಹಿಂಗ ಇದಕ್ಕ ವರ್ಜ್ ಅಂತಾರ. ವರ್ಜಿಗೆ ವರ್ಜ್ ಪದ ಕೊಡೋದು, ವರ್ಜಿಗೆ ವರ್ಜಿಗೆ ಮಾತು ಕೊಡೋದು. ಬಹಳ ಸುಂದರವಾಗಿ ಹಾಡಿದ್ರಿ, ನಿಮ್ಗೆ ಧನ್ಯವಾದಗಳು. ಈಗ ಸಕುಬಾಯಿ ಒಂದ್ ಐದು ನುಡಿ ಹಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಆಕೆ ನಮ್ಮ ಗಂಗಾ ಮಾತೆ ಬಂದಾಳ ಅಂತ ತಿಳ್ಕೊಂಡು 60,000 ಸಗರರ ಸತ್ತ ಬೂದಿ ಆದ್ರೂ ಕೂಡ ಹೊಳ್ಳಿ ಸದ್ಗತಿ ಕೊಟ್ಟಳ ಯಪ್ಪ.
ಇದ ಸರ್ ಮಾತಿಗೆ ಮತ್ತಮ್ಮ ಇದಕ್ಕೆ ಏನ್ ಕೊಡ್ತೀರಿ ಕೊಡ್ರಿ ನೀವು ಹಳ್ಳಿ ಅಂತಾರೆ. ಹೌದು, 60,000 ಜನ ಎಲ್ಲ ಏನ್ ಮಾಡ್ಯಾರ? ಇಲ್ಲ, ಗಂಗಾ ಮಾತೆ ಏನ್ ಮಾಡ್ಯಾಳ ಅಂತ ಕೇಳ್ರ, ಗಂಗಾ ಮಾತೆ ಬಂದಾಗ ತೀರ್ಕೊಂಡವ್ರು 60,000 ಜನ ಬರೀ ಹಾಯಿಸಿದ ತಕ್ಷಣ ಎದ್ದು ಕೂತಾರ.
ಸಗರ ರಾಜನ
ಸಗರ ರಾಜನ ಮಕ್ಕಳು 10,000 ಜನ, 60,000 10,000 ಜನ ಎಲ್ಲ ಎದ್ದು ಕೂತಾರ. ಅದಕ್ಕೆ ನಿಮ್ದು ಏನಾರು ಟಕ್ಕರ್ ಇದ್ರೆ ಕೊಡ್ಬೇಕು.
ಮಂಗಳಾರತಿ ಆದ್ಮೇಲೆ ಕೊಡ್ರಿ.
ಇರ್ಲಿ, ಮುಂದಿನ ಸಂಧಿ ಕೊಡಕ್ಕೆ. ಓಕೆ, ಸ್ವಲ್ಪ ಹಾಡು. ತಮ್ಮ ಅವರೇ ಹೇಳ್ಯಾರ ನೀವು ದೊಡ್ಡವ್ರು ಅಂತ ಹೇಳಿ.